ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತಿನ ಬಹುದೊಡ್ಡ ಸುದ್ದಿಯನ್ನ ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ನಟ ದರ್ಶನ್ರನ್ನ ಅರೆಸ್ಟ್ ಮಾಡಲಾಗಿದೆ. ಹಾಗಾದ್ರೆ ಏನಿದು ಪ್ರಕರಣ? ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದಂಥ ಡೀಟೇಲ್ಸ್ ಅನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಕಾರಣ, ಒಂದಷ್ಟು ಜನರಿಗೆ ಗೊಂದಲ ಇರುತ್ತೆ, ಒಂದಷ್ಟು ಜನರಿಗೆ ಅನುಮಾನ ಇರುತ್ತೆ, ಏನಾಗಿರಬಹುದು ಎನ್ನುವಂಥ ಡೌಟ್ನಲ್ಲಿ ನೀವೆಲ್ಲರೂ ಕೂಡ ಇರ್ತೀರಿ. ಏನೇನು ಅಂತ ಅದನ್ನ ವಿವರಿಸ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಈ ಕ್ಷಣದ ಬೆಳವಣಿಗೆ ಅಂದ್ರೆ, ನಟ ದರ್ಶನ್ ಸೇರಿ ಒಟ್ಟು ಹತ್ತು ಮಂದಿಯನ್ನ ಪೊಲೀಸರು ಅರೆಸ್ಟ್ ಮಾಡಿ ವಿಚಾರಣೆಯನ್ನ ಆರಂಭಿಸಿದ್ದಾರೆ. ನಟ ದರ್ಶನ್ರ ಪಾತ್ರ ಇದರಲ್ಲಿ ನೇರವಾಗಿದೆ ಎನ್ನುವಂತ ವಿಚಾರವೂ ಕೂಡ ಗೊತ್ತಾಗ್ತಿದೆ. ಹೀಗಾಗಿ ಈ ಕೇಸ್ನಲ್ಲಿ ನಟ ದರ್ಶನ್ ಎ ಒನ್ ಆಗುವಂತ ಸಾಧ್ಯತೆ ಇದೆ. ಕಾರಣ, ಪಾತ್ರಧಾರಿಗಳು ಒಂದಷ್ಟು ಜನ ಇದ್ರೆ ಇದರ ಹಿಂದಿನ ಸೂತ್ರಧಾರ ನಟ ದರ್ಶನ್. ಅಷ್ಟು ಮಾತ್ರ ಅಲ್ಲ, ನಟ ದರ್ಶನ್ ಮೇಲೆ ಇರುವಂತ ಗಂಭೀರ ಆರೋಪ ಅಂದ್ರೆ ಆ ರೇಣುಕಾಸ್ವಾಮಿ ಎನ್ನುವಂತ ವ್ಯಕ್ತಿಗೆ ಮರ್ಮಾಂಗಕ್ಕೆ ನಟ ದರ್ಶನ್ ಒದ್ದಿದ್ದಾರೆ. ಬೇರೆಯವರೆಲ್ಲರೂ ಕೂಡ ಹಲ್ಲೆ ಮಾಡಿದ್ದಾರೆ, ಆದ್ರೆ ಮರ್ಮಾಂಗಕ್ಕೆ ಒದಿತಾ ಇದ್ದ ಹಾಗೆ ಆ ನೋವನ್ನ ತಾಳಲಾರದೆ ರೇಣುಕಾಸ್ವಾಮಿ ಪ್ರಾಣವನ್ನ ಕಳ್ಕೊಂಡಿದ್ದಾನೆ ಎನ್ನುವಂತ ಸಂಗತಿ ಗೊತ್ತಾಗ್ತಾ ಇದೆ. ಜೊತೆಗೆ ಅರೆಸ್ಟ್ ಆಗಿದ್ದಾರಲ್ಲ ಆರೋಪಿಗಳು, ಆ ಹುಡುಗರು ಕೂಡ ಬಾಯ್ಬಿಟ್ಟಿದ್ದಾರೆ, ಹೌದು ನಟ ದರ್ಶನ್ ಮರ್ಮಾಂಗಕ್ಕೆ ಒದ್ದಿದ್ದಾರೆ ಅಂತ. ಹೀಗಾಗಿ ಇದರಲ್ಲಿ ನೇರವಾದಂತ ಪಾತ್ರ ದರ್ಶನ್ರು ಕೂಡ ಇದ್ದ ಹಾಗಾಗತ್ತೆ. ಇನ್ನೊಂದು ಬೆಳವಣಿಗೆ ಅಂದ್ರೆ, ಈ ಕೇಸ್ನಲ್ಲಿ ಒಳಸಂಚು ರೂಪಿಸಿದ ಆರೋಪದ ಮೇಲೆ ಅಥವಾ ಇದೆಲ್ಲದಕ್ಕೂ ಕೂಡ ಕಾರಣೀಕರ್ತ ಆಗಿರುವಂತಹ ಪವಿತ್ರ ಗೌಡರನ್ನ ಕೂಡ ಪೊಲೀಸರು ಸದ್ಯಕ್ಕೆ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಸ್ವಲ್ಪ ಹೊತ್ತಿಗೆ ಅರೆಸ್ಟ್ ಅಂತ ತೋರಿಸುವಂತ ಸಾಧ್ಯತೆಯೂ ಕೂಡ ಇದೆ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಏನು ಪ್ರಕರಣ ಅಂತ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು, ನೆನಪಿದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಿ. ಕೆಲ ದಿನಗಳ ಹಿಂದಷ್ಟೇ ಪವಿತ್ರ ಗೌಡ ಪವಿತ್ರ ಗೌಡ ಕ್ಲೈಮ್ ಮಾಡ್ಕೊಳ್ಳೋ ಪ್ರಕಾರ ದರ್ಶನ್ರನ್ನ ಮದುವೆ ಆಗಿದ್ದಾರಂತೆ, ದರ್ಶನ್ರ ಎರಡನೇ ಪತ್ನಿಯಂತೆ. ದರ್ಶನ್ ಬಹುತೇಕ ಸಮಯವನ್ನ ಅವರ ಜೊತೆಗೆ ಕಾಲ ಕಳೀತಾರಂತೆ. ಇದು ಪವಿತ್ರ ಗೌಡ ಹೇಳ್ತಿರುವಂತ ಸಂಗತಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೆಲ ದಿನಗಳ ಹಿಂದೆ ಒಂದು ಪೋಸ್ಟ್ ಅನ್ನ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರ್ತಾರೆ. ಆಗ ದರ್ಶನ್ರ ಪತ್ನಿ ವಿಜಯಲಕ್ಷ್ಮಿ ಸಿಡಿದೇಳ್ತಾರೆ. ಆಗ ವಿಜಯಲಕ್ಷ್ಮಿ ಮತ್ತೆ ಪವಿತ್ರ ಗೌಡ ನಡುವೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಚರ್ಚೆ, ಬೇರೆ ಬೇರೆ ರೀತಿಯಾದಂತಹ ಕಾಂಟ್ರವರ್ಸಿ ರೂಪವನ್ನು ಪಡೆಯುತ್ತದು. ಯಾವ್ಯಾವ ಹಂತಕ್ಕೆ ಹೋಗಿತ್ತು ನೀವೆಲ್ಲರೂ ಕೂಡ ಗಮನಿಸಿದ್ರಿ. ವಿಜಯಲಕ್ಷ್ಮಿ ಏನ್ ಮಾಡ್ತಾರೆ, ಕೊನೆಗೆ ಪವಿತ್ರ ಗೌಡರ ಮೊದಲ ಗಂಡನ ಫೋಟೋವನ್ನ ಕೂಡ ಹಾಕಿರ್ತಾರೆ. ಜೊತೆಗೆ ಬೇರೆ ಬೇರೆ ಒಂದಷ್ಟು ಫೋಟೋಸ್ಗಳನ್ನು ಕೂಡ ಅಪ್ಲೋಡ್ ಮಾಡಿರ್ತಾರೆ. ರೊಚ್ಚಿಗೆದ್ದಂಥ ಪವಿತ್ರ ಗೌಡ ದರ್ಶನ್ ಜೊತೆಗಿರುವಂಥ ಸಾಕಷ್ಟು ಫೋಟೋಸ್ಗಳನ್ನ, ಬಹಳ ಕ್ಲೋಸ್ ಆಗಿರುವಂಥ ಫೋಟೋಸ್ಗಳನ್ನು ಕೂಡ ಅಪ್ಲೋಡ್ ಮಾಡಿರ್ತಾರೆ. ಇದು ಬೇರೆ ಬೇರೆ ರೂಪವನ್ನೆಲ್ಲವನ್ನು ಕೂಡ ಪಡಿತಾ ಇರುತ್ತೆ. ಆದರೆ ದರ್ಶನ್ ಮಾತ್ರ ಮೌನವಾಗಿರ್ತಾರೆ, ಯಾವುದಕ್ಕೂ ಕೂಡ ಉತ್ತರವನ್ನ ಕೊಟ್ಟಿರೋದಿಲ್ಲ. ಹೀಗಿರುವಂಥ ಸಂದರ್ಭದಲ್ಲಿ ತುಂಬಾ ಜನ ಏನ್ ಮಾಡ್ತಿರ್ತಾರೆ, ಒಂದಷ್ಟು ಮಂದಿ ವಿಜಯಲಕ್ಷ್ಮಿ ಬೆಂಬಲಕ್ಕೆ ನಿಂತ್ಕೊಂಡ್ರೆ ಒಂದಷ್ಟು ಮಂದಿ ಪವಿತ್ರ ಗೌಡ ಬೆಂಬಲಕ್ಕೆ ನಿಂತ್ಕೊಂಡಿರ್ತಾರೆ. ಆಗ ಈ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಎನ್ನುವಂತಹ ವ್ಯಕ್ತಿ ಎಂಟ್ರಿ ಆಗ್ತಾನೆ. ಈತ ಯಾರು ಅಂದ್ರೆ ನಟ ದರ್ಶನ್ರ ಬಹುದೊಡ್ಡ ಅಭಿಮಾನಿ. ದರ್ಶನ್ರ ಸಂಸಾರದ ಬಗ್ಗೆ ವಿಪರೀತ ತಲೆ ಕೆಡಿಸ್ಕೊಂಡಿದ್ದಂತೆ. ವಿಜಯಲಕ್ಷ್ಮಿ ಅವರಿಗೆ ಅನ್ಯಾಯ ಆಗ್ತಾ ಇದೆ, ದರ್ಶನ್ರ ಸಂಸಾರದಲ್ಲಿ ಪವಿತ್ರ ಗೌಡ ಎಂಟ್ರಿ ಕೊಡ್ತಾ ಇದ್ದಾರೆ, ಇದರಿಂದ ದರ್ಶನ್ರಿಗೆ ಸಮಸ್ಯೆ ಆಗ್ತಿದೆ ಅಂತ ಹೇಳಿ ಪವಿತ್ರ ಗೌಡರಿಗೆ ಏನು ಮಾಡ್ತಾನೆ ಈತ, ಮೆಸೇಜ್ ಮಾಡಿ ನಿಂದಿಸ್ತಾನೆ, ಒಂದಷ್ಟು ಕಮೆಂಟ್ಸ್ಗಳನ್ನು ಕೂಡ ಹಾಕ್ತಾನೆ. ಪವಿತ್ರ ಗೌಡ ಹಾಗೆ ಆತ ಕಮೆಂಟ್ಸ್ ನಲ್ಲಿ ಕಿತ್ತಾಟವನ್ನು ನಡೆಸ್ತಾರೆ ಮೊದಲಿಗೆ. ಅದಾದ ಬಳಿಕ ಆತ ಮೆಸೇಜ್ ಅನ್ನ ಮಾಡೋದಕ್ಕೂ ಕೂಡ ಶುರು ಮಾಡ್ಕೊಳ್ತಾನೆ. ನೀವು ದರ್ಶನ್ ಜೀವನದಲ್ಲಿ ಎಂಟ್ರಿ ಕೊಡಬೇಡಿ, ಹಾಗೆ ಹೀಗೆ ಅಂತೇಳಿ ಆತ ಮೆಸೇಜ್ ಮಾಡುವಂತ ಬರದಲ್ಲಿ ಕೆಟ್ಟ ಕೆಟ್ಟದಾಗಿಯೂ ಕೂಡ ಮೆಸೇಜ್ ಅನ್ನ ಮಾಡಿರ್ತಾನೆ. ಸಿಟ್ಟಿಗೆದ್ದಂತ ಪವಿತ್ರ ಗೌಡ ಏನ್ ಮಾಡ್ತಾರೆ, ಈ ವಿಚಾರವನ್ನ ನಟ ದರ್ಶನ್ರ ಗಮನಕ್ಕೆ ತರ್ತಾರೆ. ದರ್ಶನ್ ಇದನ್ನ ಬಹಳ ಚೆನ್ನಾಗಿ ಹ್ಯಾಂಡಲ್ ಮಾಡಬಹುದಿತ್ತು, ಸ್ಮೂತ್ ಆಗಿ ಹ್ಯಾಂಡಲ್ ಮಾಡಬಹುದಿತ್ತು. ಪೊಲೀಸ್ ಕಂಪ್ಲೇಂಟ್ ಅನ್ನ ಕೊಟ್ಟು ಆತನನ್ನ ಅರೆಸ್ಟ್ ಮಾಡಿಸಿ ಬುದ್ಧಿವಾದವನ್ನ ಹೇಳಬಹುದಿತ್ತು. ಅಭಿಮಾನಿ ಎನ್ನುವ ಕಾರಣಕ್ಕಾದ್ರೂ ಕೂಡ ಕರುಣೆಯನ್ನ ತೋರಬಹುದಿತ್ತು. ದರ್ಶನ್ ಹಾಗೆ ಮಾಡ್ಲಿಲ್ಲ. ದರ್ಶನ್ ತೆಗೆದುಕೊಂಡಂತ ನಿರ್ಧಾರವೇ ಬೇರೆ. ತಕ್ಷಣ ಏನು ಮಾಡ್ತಾರೆ, ಆತ ಯಾರು ಅಂತ ಪತ್ತೆ ಹಚ್ಚುತ್ತಾರೆ. ಚಿತ್ರದುರ್ಗದ ವ್ಯಕ್ತಿ ಅಪೋಲೋ ಆಸ್ಪತ್ರೆಯಲ್ಲಿ ಅಥವಾ ಒಂದು ಖಾಸಗಿ ಇದರಲ್ಲಿ ಆತ ಕೆಲಸ ಮಾಡಿಕೊಂಡಿದ್ದಾನೆ ಎನ್ನುವಂತ ವಿಚಾರ ಗೊತ್ತಾಗುತ್ತೆ. ತಕ್ಷಣವೇ ಚಿತ್ರದುರ್ಗದ ಅಭಿಮಾನಿಗಳ ಸಂಘದ ಅಧ್ಯಕ್ಷನಿಗೆ ಮಾಹಿತಿಯನ್ನ ಕೊಡ್ತಾರೆ. ನೋಡು, ಈ ರೀತಿಯಾಗಿ ಒಬ್ಬ ರೇಣುಕಾಸ್ವಾಮಿ ಅಂತಿದ್ದಾನೆ, ಆತನನ್ನ ಎತ್ತಾಕೊಂಡು ಬರಬೇಕು ಅಂತ ಹೇಳಿ. ಅದೇ ಪ್ರಕಾರವಾಗಿ ಚಿತ್ರದುರ್ಗದಿಂದ ಎತ್ತಾಕೊಂಡು ಬರ್ತಾರೆ. ಎಂಟನೇ ತಾರೀಕು ಆತ ಕೆಲಸಕ್ಕೆ ಹೋಗಿ ಮನೆಗೆ ಊಟಕ್ಕೆ ಬಂದು ತಾಯಿಯ ಜೊತೆಗೆ ಮಾತಾಡಿ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದ ಹಾಗೆ ಆತನನ್ನ ಎತ್ಕೊಂಡು ಬರ್ತಾರೆ. ಎತ್ಕೊಂಡು ಬಂದು ಬೆಂಗಳೂರಿನ ಆರ್ ಆರ್ ನಗರದ ದರ್ಶನ್ರ ಆಪ್ತ ವಿನಯ್ ಎನ್ನುವಂತ ಶೆಡ್ಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಹತ್ತು ಜನ ಮನಸ್ಸಿಗೆ ಬಂದ ಹಾಗೆ ಹೊಡಿತಾರೆ. ಆ ಫೋಟೋವನ್ನ ನಿಮಗೆ ತೋರಿಸೋದಕ್ಕಾಗೋದಿಲ್ಲ, ಫೋಟೋ ನೋಡ್ತಾ ಇದ್ರೆ ಹೊಟ್ಟೆ ಉರಿಯುತ್ತೆ. ಆ ಪರಿಯಾಗಿ ಆತನಿಗೆ ಹೊಡೆದು ಬಿಟ್ಟಿದ್ದಾರೆ, ಮನಸ್ಸಿಗೆ ಬಂದ ಹಾಗೆ ಗುದ್ದು ಬಿಟ್ಟಿದ್ದಾರೆ. ಹೆಚ್ಚು ಕಡಿಮೆ ಇಪ್ಪತ್ತ ನಾಲ್ಕು ಗಂಟೆಗಳ ಕಾಲ ಆತನಿಗೆ ಟಾರ್ಚರ್ ಮಾಡಿದ್ದಾರೆ. ಕೊನೆಯದಾಗಿ ದರ್ಶನ್ ಬಂದು ಆತನ ಮರ್ಮಾಂಗಕ್ಕೆ ಒದ್ದು ಬಿಡ್ತಾರಂತೆ. ಆತ ನೋವು ತಾಳಲಾರದೆ ಸ್ಪಾಟ್ನಲ್ಲೇ ಪ್ರಾಣವನ್ನು ಕಳ್ಕೊಂಡು ಬಿಟ್ಟಿದ್ದಾನೆ. ಈ ರೀತಿಯಾಗಿ ಆತನ ಅಂತ್ಯ ಆಗಿದೆ. ಕೊನೆಯದಾಗಿ ಬಾಡಿ ಏನು ಮಾಡಬೇಕು ಅಂತ ಹೇಳಿ ಪ್ಲಾನ್ ಮಾಡಿ ಕಾಮಾಕ್ಷಿ ಪಾಳ್ಯದ ಮೋರಿಗೆ ಹೋಗಿ ಎಸ್ತು ಬಂದಿದ್ದಾರೆ. ಪೊಲೀಸ್ ಸ್ಟೇಷನ್ ಇಂದ ಒಂದು ಐನೂರಿಂದ ಆರ್ನೂರು ಮೀಟರ್ ದೂರ ಅಷ್ಟೇ. ಅಲ್ಲಿ ಹೋಗಿ ಬಾಡಿ ಎಸ್ತು ಬಂದಿದ್ದಾರೆ. ಇವರೆಲ್ಲರೂ ಕೂಡ ತಮ್ಮ ತಮ್ಮ ಮನೆಗೆ ವಾಪಸ್ ಬಂದಿದ್ದಾರೆ. ಅದಾದ ಬಳಿಕ ಒಂಬತ್ತನೇ ತಾರೀಕು ಬೆಳಗ್ಗೆ ಏನಾಗುತ್ತೆ, ಆ ಬಾಡಿಯನ್ನ ನಾಯಿಗಳು ಎಳೆದಾಡ್ತಿರ್ತವೆ. ಅಲ್ಲೇ ಇದ್ದಂತ ಓರ್ವ ವ್ಯಕ್ತಿ ಅದನ್ನ ಗಮನಿಸ್ತಾರೆ. ಗಮನಿಸಿ ಪೊಲೀಸರಿಗೆ ಗಮನಕ್ಕೆ ತರ್ತಾರೆ, ಹೀಗೆ ಒಂದು ಬಾಡಿ ಸಿಕ್ಕಿದೆ ಅಂತ ಹೇಳಿ. ಪೊಲೀಸರು ಬರ್ತಾರೆ. ಪೊಲೀಸರು ಆರಂಭದಲ್ಲಿ ಏನ್ ಅನ್ಕೊಳ್ತಾರೆ, ಆತ್ಮಹತ್ಯೆ ಅಂತ ಅನ್ಕೊಳ್ತಾರೆ. ಅದಾದ ಬಳಿಕ ಬಾಡಿ ನೋಡಿದಾಗ ಅನುಮಾನ ಬರುತ್ತೆ. ಯಾಕಂದ್ರೆ ಆ ಪರಿಯಾಗಿ ಬಾಡಿ ನಜ್ಜುಗುಜ್ಜಾಗ್ಬಿಟ್ಟಿತ್ತು, ಹಲ್ಲೆ ಮಾಡಿದ್ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿತ್ತು. ಹಾಗೆ ಯಾರು ಅಂತ ಪತ್ತೆ ಹಚ್ಚಿದಾಗ ರೇಣುಕಾ ಸ್ವಾಮಿ ಚಿತ್ರದುರ್ಗದ ಮೂಲದ ವ್ಯಕ್ತಿ ಎನ್ನುವಂತ ವಿಚಾರ ಗೊತ್ತಾಗುತ್ತೆ. ಅದಾದ ಬಳಿಕ ಆತನ ಟವರ್ ಲೊಕೇಶನ್ ಎಲ್ಲವನ್ನೂ ಕೂಡ ಹುಡುಕಾಡೋದಕ್ಕೆ ಶುರು ಮಾಡ್ತಾರೆ. ಅದಾದ ಗೊತ್ತಾಗಿದ್ದು ಆರ್ ಆರ್ ನಗರದಲ್ಲಿ ಕೊನೆಯದಾಗಿ ಆತನ ಮೊಬೈಲ್ ಟವರ್ ಲೊಕೇಶನ್ ಎಂಡ್ ಆಗಿರುತ್ತೆ. ಅಲ್ಲಿ ಹೋಗಿ ಪೊಲೀಸರು ನೋಡಿದಾಗ ಶೆಡ್ಡು ಅಂಥದ್ದೆಲ್ಲವೂ ಕೂಡ ಪತ್ತೆ ಆಗುತ್ತೆ. ಪತ್ತೆ ಆದಾಗ ಪೊಲೀಸರಿಗೆ ಅನುಮಾನ ಬಲವಾಗಿ ಕಾಡುತ್ತೆ. ಅದಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ತನಿಖೆಯನ್ನು ಮುಂದುವರಿಸ್ತಿರ್ತಾರೆ. ಹೀಗಿರುವಂತಹ ಸಂದರ್ಭದಲ್ಲೇ ಗಿರಿನಗರ ಭಾಗದ ಹುಡುಗರು ಬಂದು ಸ್ಟೇಷನ್ಗೆ ಸರೆಂಡರ್ ಆಗಿ ಬಿಡ್ತಾರೆ. ಅವರಿಗೆ ಮೊದಲೇ ಅನುಮಾನ ಬಂದಿತ್ತು, ನಮ್ಮನ್ನ ಪೊಲೀಸರು ಪತ್ತೆ ಹಚ್ಚುತ್ತಾರೆ ಅಂತ ಹೇಳಿ. ಹೀಗಾಗಿ ಅವರೇ ಬಂದು ಸರೆಂಡರ್ ಆಗಿ ಹೇಳ್ತಾರೆ. ದರ್ಶನ್ರನ್ನ ಬಚಾವ್ ಮಾಡಬೇಕು ಎನ್ನುವ ಕಾರಣಕ್ಕಾಗಿ ಅವರೆಲ್ಲರೂ ಕೂಡ ಕತೆ ಕಟ್ಟೋದಕ್ಕೆ ಶುರು ಮಾಡ್ಕೊಳ್ತಾರೆ. ಒಬ್ಬ ಅಂತಾನೆ ಫೈನಾನ್ಸ್ ಕಾರಣಕ್ಕೆ ಕೊಲೆ ಆಗಿದೆ ಅಂತ, ಇನ್ನೊಬ್ಬ ಅಂತಾನೆ ಇನ್ನೇನೋ ಹೇಳ್ತಾನೆ. ಆಗ್ಲೇ ಪೊಲೀಸರಿಗೆ ಅನುಮಾನ ಬರುತ್ತೆ, ಇಲ್ಲಿ ಬೇರೆ ಏನೋ ಆಗಿದೆ ಅಂತ ಹೇಳಿ. ಒದ್ದು ಬಾಯಿ ಬಿಡಿಸಿದ ಸಂದರ್ಭದಲ್ಲಿ ಅವರು ನಟ ದರ್ಶನ್ರ ಹೆಸರನ್ನ ಬಾಯಿ ಬಿಟ್ಟು ಬಿಡ್ತಾರೆ, ಹೀಗೀಗೆ ಇಂತಿಂಥದ್ದಾಯ್ತು ಅಂತ ಹೇಳಿ. ಅದಾದ ಬಳಿಕ ದರ್ಶನ್ರನ್ನ ತಕ್ಷಣ ಅರೆಸ್ಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತಾ? ಆಗೋದಿಲ್ಲ.
ಈ ಕಾರಣಕ್ಕಾಗಿ ಪೊಲೀಸರು ಅದಕ್ಕೆ ಬೇಕಾದಂತಹ ಸಾಕ್ಷಿ ಪುರಾವೆ ಎಲ್ಲವನ್ನು ಕೂಡ ನೀಟಾಗಿ ಕಲೆ ಹಾಕ್ತಾರೆ. ಪೊಲೀಸ್ ಕಮಿಷನರ್ ಗಮನಕ್ಕೆ ತರ್ತಾರೆ, ಗೃಹ ಸಚಿವರ ಗಮನಕ್ಕೆ ತರ್ತಾರೆ. ಕೊನೆಯದಾಗಿ ದರ್ಶನ್ ಎಲ್ಲಿದ್ದಾರೆ ಅಂತ ಪತ್ತೆ ಹಚ್ಚುತ್ತಾರೆ. ಆ ಪ್ರಕಾರವಾಗಿ ದರ್ಶನ್ ರ್ಯಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ಇರ್ತಾರೆ. ಇವತ್ತು ಬೆಳಗ್ಗೆ ಜಿಮ್ ಅನ್ನ ಮುಗಿಸಿ ಹೊರಗಡೆ ಬರ್ತಾ ಇದ್ದ ಹಾಗೆ ಮೊದಲು ವಶಕ್ಕೆ ತೆಗೆದುಕೊಂಡು ಪ್ರಾಥಮಿಕ ವಿಚಾರಣೆ ನಡೆಸ್ತಾರೆ. ಅದಾದ ಬಳಿಕ ಪೊಲೀಸರಿಗೆ ಕನ್ಫರ್ಮ್ ಆಗುತ್ತೆ ಇದರಲ್ಲಿ ಇವರ ಪಾತ್ರ ದೊಡ್ಡದಾಗಿದೆ ಅಂತ ಹೇಳಿ. ಈ ಕಾರಣಕ್ಕಾಗಿ ಅರೆಸ್ಟ್ ಮಾಡಿ ಇದೀಗ ಬೆಂಗಳೂರಿಗೆ ಕರ್ಕೊಂಡು ಬಂದು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಸದ್ಯ ದರ್ಶನ್, ಪವಿತ್ರ ಗೌಡ ಜೊತೆಗೆ ಇನ್ನೂ ಹತ್ತು ಆರೋಪಿಗಳು, ಎಲ್ಲರ ವಿಚಾರಣೆಯೂ ಕೂಡ ನಡೀತಾ ಇದೆ. ಇನ್ನು ಯಾರ್ಯಾರು ಭಾಗಿಯಾಗಿದ್ದಾರೆ ಅದನ್ನು ಕೂಡ ಪತ್ತೆ ಹಚ್ಚಿ ಒಬ್ಬರಾದ ಬಳಿಕ ಒಬ್ಬರನ್ನ ಅರೆಸ್ಟ್ ಮಾಡುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಇನ್ನು ಈ ರೇಣುಕಾಸ್ವಾಮಿ ಯಾರು ಅಂತ ಗಮನಿಸಿದಾಗ ನಾನು ಆಗ್ಲೇ ಹೇಳಿದ ಹಾಗೆ ರೇಣುಕಾಸ್ವಾಮಿ ನಟ ದರ್ಶನ್ರ ಬಹುದೊಡ್ಡ ಅಭಿಮಾನಿ. ಚಿತ್ರದುರ್ಗದಲ್ಲಿ ಇದ್ದಂಥವನು, ಒಂದು ಸಾಮಾನ್ಯ ಕುಟುಂಬದವನು. ಒಂದು ವರ್ಷದ ಹಿಂದಷ್ಟೇ ಆತನಿಗೆ ಮದುವೆ ಆಗಿತ್ತು. ಐದು ತಿಂಗಳ ಗರ್ಭಿಣಿ ಆತನ ಪತ್ನಿ. ಆತ ಗುಡ್ಕಾ ಸೇವನೆ ಮಾಡುವಂತ ಅಭ್ಯಾಸ ಇತ್ತಂತೆ. ಜೊತೆಗೆ ಯಾರ ಸಂಪರ್ಕಕ್ಕೂ ಅಥವಾ ಸಹವಾಸಕ್ಕೂ ಹೋಗ್ತಾ ಇರಲಿಲ್ಲ. ಬಹುತೇಕ ಸಂದರ್ಭದಲ್ಲಿ ಏಕಾಂಗಿಯಾಗಿರ್ತಿದ್ದಂತೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ವಿಪರೀತವಾಗಿ ಆಕ್ಟಿವ್ ಆಗಿರ್ತಿದ್ದಂತೆ. ಇವತ್ತು ಆ ಸೋಷಿಯಲ್ ಮೀಡಿಯಾವೇ ಆತನ ಪ್ರಾಣವನ್ನು ತೆಗೆದುಬಿಟ್ಟಿದೆ. ಜೊತೆಗೆ ದರ್ಶನ್ರ ಬಹುದೊಡ್ಡ ಅಭಿಮಾನಿಯಂತೆ, ಅವರ ಸಂಸಾರ ಏನೇನೋ ಆಗ್ತಿದೆ ಅಂತ ಹೇಳಿ ಅದ್ರ ಬಗ್ಗೆ ವಿಪರೀತ ತಲೆ ಕೆಡಿಸ್ಕೊಂಡಿದ್ದಂತೆ. ಇವತ್ತು ಆ ಪರಿಯಾಗಿ ಸಂಸಾರದ ಬಗ್ಗೆ ತಲೆ ಕೆಡಿಸ್ಕೊಂಡ ಕಾರಣಕ್ಕಾಗಿ ಈತನ ಪರಿಸ್ಥಿತಿ ಹೀಗಾಯಿತು. ದರ್ಶನ್ ಸಂಸಾರದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಬದಲಾಗಿ ಈತನ ಸಂಸಾರದ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ರೆ ಇಂತಹ ಪರಿಸ್ಥಿತಿ ಎದುರಾಗ್ತಾ ಇರಲಿಲ್ಲ. ಈ ರೀತಿಯಾಗಿ ನಡೆದಿರುವಂತಹ ಘಟನೆ ಇದು. ಇದೇ ಸಂಪೂರ್ಣವಾದಂಥ ಮಾಹಿತಿ. ಮುಂದೆ ಏನೇನು ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸದ್ಯ ನಟ ದರ್ಶನ್ ಎ ಒನ್ ಆಗುವಂತ ಸಾಧ್ಯತೆ ಇದೆ. ಕಾರಣ ಬೇರೆಯವರೆಲ್ಲರೂ ಕೂಡ ಪಾತ್ರಧಾರಿಗಳಾದರೂ ದರ್ಶನ್ ಇದರಲ್ಲಿ ಸೂತ್ರಧಾರಿ. ಸದ್ಯ ದರ್ಶನ್ ವಿರುದ್ಧ ತೀವ್ರವಾದಂಥ ಆಕ್ರೋಶ ವ್ಯಕ್ತವಾಗ್ತಿದೆ. ಅದೇ ಪವಿತ್ರ ಗೌಡ ಎನ್ನುವಂತ ಹೆಣ್ಣಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದರ್ಶನ್ ಪದೇ ಪದೇ ಕಾಂಟ್ರವರ್ಸಿ ಮಾಡ್ಕೊಳ್ತಿದ್ದಾರೆ, ಹೆಂಡತಿ ಜೊತೆ ಗಲಾಟೆ ಮಾಡ್ಕೊಳ್ತಿದ್ದಾರೆ, ಪೊಲೀಸ್ ಸ್ಟೇಷನ್ ಮೆಟ್ಟಿಲನ್ನ ಪದೇ ಪದೇ ಹತ್ತಾ ಇದ್ದಾರೆ. ಇಂಥದ್ದೆಲ್ಲವೂ ಕೂಡ ಆಗ್ತಿದೆ. ಇದೀಗ ಅದೇ ಪವಿತ್ರ ಗೌಡ ಎನ್ನುವಂತ ಹೆಣ್ಣಿನಿಂದಾಗಿ ದರ್ಶನ್ ಅರೆಸ್ಟ್ ಆಗುವಂತ ಪರಿಸ್ಥಿತಿಯು ಕೂಡ ಎದುರಾಗಿ ಬಿಟ್ಟಿದೆ. ಸಾವಿರಾರು ಅಭಿಮಾನಿಗಳನ್ನ ಹೊಂದಿರುವಂತ ನಟ, ಅಭಿಮಾನಿಗಳು ಇವರನ್ನ ಆರಾಧ್ಯ ದೈವ ಅಂತ ಪೂಜಿಸ್ತಾರೆ, ದರ್ಶನ್ ದೇವರು ಅಂತ ಭಾವಿಸುವಂತವ್ರು ಸಾಕಷ್ಟು ಮಂದಿ ಇದ್ದಾರೆ. ಆದ್ರೆ ದರ್ಶನ್ ಮಾತ್ರ ಮತ್ತೆ ಮತ್ತೆ ಇಂತಹ ಎಡವಟ್ಟನ್ನ ಮಾಡ್ಕೊಳ್ತಿದ್ದಾರೆ. ಮೂವತ್ನಾಲ್ಕು ಮೂವತ್ತೈದರ ವಯಸ್ಸಿನ ಆಸುಪಾಸಿನಲ್ಲಿ ಪತ್ನಿಗೆ ಹಲ್ಲೆ ಅಂತದೆಲ್ಲವೂ ಕೂಡ ಆಗಿತ್ತು. ಆಗಲಾದ್ರೂ ಆ ವಯಸ್ಸು ಚಿಕ್ಕದು ಅಂತ ಹೇಳ್ಬಹುದು. ಅಂದ್ರೆ ಬಹಳ ಮೆಚುರಿಟಿ ಇರಲಿಲ್ಲ, ಆ ರೀತಿಯಾಗಿ ಭಾವಿಸಬಹುದು. ಆದ್ರೆ ಈಗ ಐವತ್ತರ ಸಮೀಪಕ್ಕೆ ಬಂದು ನಿಂತ್ಕೊಂಡು ಬಿಟ್ಟಿದ್ದಾರೆ. ಈಗ ತನ್ನದೇ ಆದಂತ ಒಂದು ಮೆಚುರಿಟಿ ಬರಬೇಕಾಗತ್ತೆ. ಜೊತೆಗೆ ಅಷ್ಟೆಲ್ಲ ಅಭಿಮಾನಿಗಳು ಪ್ರೀತಿ ಇದೆಲ್ಲ ತೋರಿಸುವಂತ ಸಂದರ್ಭದಲ್ಲಿ ದೊಡ್ಡ ಜವಾಬ್ದಾರಿ ಹೊಣೆ ಎಲ್ಲವೂ ಕೂಡ ಇರುತ್ತೆ. ಆದ್ರೆ ದರ್ಶನ್ ಅದು ಯಾವುದನ್ನು ಕೂಡ ತಲೆಗೆ ಹಚ್ಕೊಂಡ ಹಾಗೆ ಕಾಣಿಸ್ತಾ ಇಲ್ಲ. ಮತ್ತೆ ಮತ್ತೆ ಇಂತಹ ಎಡವಟ್ಟು, ಮತ್ತೆ ಮತ್ತೆ ಇಂತಹ ಕಾಂಟ್ರವರ್ಸಿ, ಮತ್ತೆ ಮತ್ತೆ ಜನರ ಕೆಂಗಣ್ಣಿಗೆ ಗುರಿಯಾಗೋದು. ಅವ್ರನ್ನ ಫಾಲೋ ಮಾಡುವಂಥವ್ರು ಎಷ್ಟು ಜನ ಇದ್ದಾರೆ, ಅವ್ರು ಏನ್ ಮಾಡ್ತಾರೋ ಅದನ್ನೇ ಪ್ರತಿ ಹೆಜ್ಜೆಲ್ಲೂ ಕೂಡ ಫಾಲೋ ಮಾಡ್ತಿರ್ತಾರೆ. ಆದ್ರೆ ದರ್ಶನ್ ಒಂದು ಕಡೆಯಿಂದ ವೇದಿಕೆಗಳಲ್ಲಿ ಜನರಿಗೆ ಬುದ್ಧಿ ಮಾತನ್ನ ಹೇಳೋದು, ಹಾಗೆ ಹೀಗೆ ಅಂತ ಹೇಳೋದು, ಮತ್ತೊಂದು ಕಡೆಯಿಂದ ಇಂಥ ಎಡವಟ್ಟನ್ನ ಮಾಡೋದು. ಕೇವಲ ಮೆಸೇಜ್ ಮಾಡಿದ ಕಾರಣಕ್ಕಾಗಿ ಕೊಲೆ ಮಾಡುವ ಹಂತಕ್ಕೆ ಹೋಗ್ತಾರೆ ಅಂದ್ರೆ ಏನು ಹೇಳ್ಬೇಕು ಹೇಳಿ? ನನಗಾದ್ರೂ ಇಲ್ಲೊಂದು ಅನುಮಾನ ಇದೆ, ಕೇವಲ ಮೆಸೇಜ್ ಮಾಡಿದ ಕಾರಣಕ್ಕಾಗಿ ಅಥವಾ ಬೇರೆ ಏನಾದ್ರೂ ಆಗಿರಬಹುದಾ ಎನ್ನುವಂಥ ಅನುಮಾನ ಇದೆ. ಆದ್ರೆ ಅದೇನೇ ಆಗಿರಲಿ, ಯಾವುದೇ ವ್ಯಕ್ತಿಗೂ ಕೂಡ ಇನ್ನೊಬ್ಬರ ಪ್ರಾಣ ತೆಗೆಯುವಂಥ ಹಕ್ಕಿಲ್ಲ ಅಥವಾ ಕರ್ಕೊಂಡು ಬಂದು ಟಾರ್ಚರ್ ಮಾಡುವಂಥ ಹಕ್ಕಿಲ್ಲವೇ ಇಲ್ಲ. ಯಾರೋ ಸಾಮಾನ್ಯರು ಮಾಡಿದ್ರೆ ಬುದ್ಧಿ ಇಲ್ಲ ಬಿಟ್ಟು ಹಾಕಿ ಅನ್ಬೋದಿತ್ತು. ಆದ್ರೆ ಈ ದರ್ಶನ್ ಸಾವಿರಾರು ಜನರಿಗೆ ಬುದ್ಧಿವಾತನ ಹೇಳುವಂತಹ ಪ್ಲೇಸ್ನಲ್ಲಿದ್ದಾರೆ.
ಈ ರಾಜಕಾರಣಿಗಳ ಪರವಾಗಿ ಚುನಾವಣಾ ಪ್ರಚಾರಕ್ಕೆ ಹೋಗ್ತಾರೆ. ಹೀಗಿರುವಂಥ ಮನುಷ್ಯ ಹೋಗಿ ಹೋಗಿ ತಾನೇ ಇಂಥ ನೀಚ ಕೆಲಸವನ್ನ ಮಾಡಿಬಿಟ್ರೆ ಅಥವಾ ತಾನೇ ಇಂಥ ಸಣ್ಣ ಬುದ್ಧಿಯನ್ನು ತೋರಿಸ್ಬಿಟ್ರೆ ಏನು ಹೇಳಬೇಕು ಹೇಳಿ? ಈ ಕಾರಣಕ್ಕಾಗಿ ಇದೀಗ ತೀವ್ರವಾದಂಥ ಆಕ್ರೋಶ ವ್ಯಕ್ತವಾಗ್ತಿದೆ. ಸ್ವತಃ ಅವರ ಅಭಿಮಾನಿಗಳೇ ದರ್ಶನ ವಿರುದ್ಧ ಇದೀಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ಇಷ್ಟು ದಿನಗಳ ಕಾಲ ನೀವು ಏನೇ ಮಾಡಿದ್ರು ಸಮರ್ಥನೆ ಮಾಡ್ಕೊಂಡು ಬರ್ತಾ ಇದ್ವಿ, ನಿಮ್ಮನ್ನ ಡಿಫೆಂಡ್ ಮಾಡ್ತಾ ಇದ್ವಿ, ಆದ್ರೆ ಇದೀಗ ನಿಮ್ಮ ಸಮರ್ಥನೆ ಮಾಡ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ನಾವಿಲ್ಲ ಅಂತ ಹೇಳಿ ಅಭಿಮಾನಿಗಳೇ ಹೇಳ್ತಿದ್ದಾರೆ. ಎಲ್ಲೆಲ್ಲಿ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಕಾನೂನು ಪ್ರಕ್ರಿಯೆ ಹೇಗೆ ಮುಂದುವರಿಯುತ್ತೆ ಅದಕ್ಕೆ ಸಂಬಂಧಪಟ್ಟಾಗೆ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಟ್ಟು ಹೋಗ್ತೀನಿ. ತುಂಬಾ ಜನರ ಪ್ರಶ್ನೆ ಇರುತ್ತೆ, ಪವಿತ್ರ ಗೌಡ ಯಾರು ಅಂತ. ಪ್ರಶ್ನೆ ಇದ್ರೆ ಹೌದು ಪ್ರಶ್ನೆ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ, ಉತ್ತರವನ್ನು ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ. Thank you.